ನಮಸ್ಕಾರ ಎಲ್ಲರಿಗೂ. ಬರೀ ಇವತ್ತಿನ ವಿಡಿಯೋ ಒಳಗೆ ನಿಮಗೆ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟಿಯಾಗಿರುವಂಥ ಆಲೂ ಮಟರ್ ಸ್ಯಾಂಡ್ವಿಚ್ ಮತ್ತು ಅದಕ್ಕಂತ ಸ್ಪೆಷಲಾಗಿ ಗ್ರೀನ್ ಚಟ್ನಿನೂ ಮಾಡೋದು ತೋರಿಸ್ತೀನಿ ರೀ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಲೈಕ್ ಮಾಡೋದನ್ನ ಮರಿಬೇಡ್ರಿ, ಸಪೋರ್ಟ್ ಮಾಡಿರಿ. ಹಂಗೆ ಬರ್ರಿ ಹೆಂಗೆ ಮಾಡೋದಂತ ನೋಡೋಣ. ಇಲ್ಲಿ ಮೊದಲಿಗೆ ಸ್ಯಾಂಡ್ವಿಚ್ ಚಟ್ನಿಗೆ 1 ಕಪ್ ಆಗುವಷ್ಟು ಕೊತ್ತಂಬರಿ, ಅರ್ಧ ಕಪ್ ಆಗುವಷ್ಟು ಪುದೀನ ತೊಗೊಂಡನ್ರಿ. ಇದನ್ನು ಒಂದು ಮಿಕ್ಸಿ ಜಾರೊಳಗೆ ಹಾಕ್ಕೊಳತ್ತನ್ರಿ. ಈಗ ನೋಡಿರಿ, ಇದನ್ನೆಲ್ಲನೂ ಹಾಕಿದ ಮೇಲೆ ಇದಕ್ಕೆ ಒಂದು 4 ಬೆಳ್ಳುಳ್ಳಿ ಹೆಸರು ತೊಗೊಂಡನ್ರಿ. ಇದಕ್ಕಿಂತ ಜಾಸ್ತಿ ಬೆಳ್ಳುಳ್ಳಿ ಹಾಕಬೇಡ್ರಿ. ಈಗ ನೋಡಿರಿ, 1 ಇಂಚ್ ಆಗುವಷ್ಟು ಶುಂಠಿ ತೊಗೊಂಡನಿ. ಖಾರಕ್ಕೆ ಅಂಥೇಳಿ ಒಂದು 3 ಮೆಣ್ಸಿನ್ಕಾಯಿ ತೊಗೊಂಡನಿ. ನಿಮ್ಗೆ ಖಾರಕ್ಕೆ ಎಷ್ಟು ಬೇಕಂತ ನೋಡಿ ಹಾಕ್ಕೊಡ್ರಿ. ಇಲ್ಲಿ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಶೇಂಗಾ ತೊಗೊಂಡನಿ. ನೀವು ಶೇಂಗಾ ಬದಲಾಗಿ ಪುಟಾಣಿ ತೊಗೋಬೋದು ರೀ. ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಬ್ಲ್ಯಾಕ್ ಸಾಲ್ಟ್, ಹಂಗೆ 1 ಟೀ ಸ್ಪೂನ್ ಆಗುವಷ್ಟು ಸ್ವಲ್ಪ ಹುರಿದಿರೋಂಥ ಜೀರಿಗೆ ತೊಗೊಂಡೇನಿ ನೋಡಿರಿ. ಹಂಗೆ ಇದು ರೆಗ್ಯುಲರ್ ಸಾಲ್ಟ್ ಐತಿ, ಟೇಸ್ಟಿಗೆ ತಕ್ಕಂಗೆ ಹಾಕ್ಕೊಡ್ರಿ. ಹಂಗೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಚಾಟ್ ಮಸಾಲ ಹಾಕ್ಕೊಂಡೇನಿ ನೋಡಿರಿ. ಒಂದು ಅರ್ಧ ಹೋಳು ಲಿಂಬೆಹಣ್ಣಿನ ರಸ ಹಾಕ್ಕೊಂಡೇನಿ. ಇದಕ್ಕೆ ನೀರು ಎಷ್ಟು ಬೇಕಂತ ಹೇಳಿ ನೋಡ್ಕೊಂಡು ಸ್ವಲ್ಪ ಸೇರಿಸ್ಕೊಂಡು ರುಬ್ಕೊಳ್ಬೇಕಾಗ್ತೈತೆ ರೀ. ಟೇಸ್ಟ್ ಬ್ಯಾಲೆನ್ಸ್ ಆಗಲಿ ಅಂಥೇಳಿ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕೇನಿ ನೋಡಿರಿ. ಈಗ ಇದನ್ನೆಲ್ಲ ರುಬ್ಕೊಂಬರೋಣ ಬರ್ರಿ. ಈಗ ನೋಡಿರಿ, ಸ್ವಲ್ಪ ಅಂದ್ರೆ ಸ್ವಲ್ಪ ನೀರು ಹಾಕಿ ರುಬ್ಕೊಂಡನಿ. ಈ ರೀತಿಯಾಗಿ ನೈಸಾಗಿ ಪೇಸ್ಟ್ ಮಾಡ್ಕೊಡ್ರಿ ಇದನ್ನ. ಈಗ ನೋಡಿರಿ, ಈ ರೀತಿಯಾಗಿ ಸ್ಯಾಂಡ್ವಿಚ್ ಚಟ್ನಿ ರೆಡಿ ಆಗ್ತೈತಿ. ಇದನ್ನು ನೀವು ಒಂದು ಏರ್ ಟೈಟ್ ಬಾಕ್ಸ್ ಒಳಗೆ ಹಾಕ್ಕೊಂಡು ಫ್ರಿಜ್ ಒಳಗೆ ಒಂದು ವಾರನೂ ಇಟ್ಕೊಳ್ಬೋದು ರೀ. ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ, ಏನೂ ಆಗಂಗಿಲ್ಲ ನೋಡಿರಿ. ಸೂಪರ್ ಆಗಿರೋಂಥ ಸ್ಯಾಂಡ್ವಿಚ್ ಚಟ್ನಿ ರೆಡಿ ಆಗೈತಿ. ಈಗ ಸ್ಯಾಂಡ್ವಿಚ್ ಮಸಾಲ ಮಾಡ್ಕೊಳ್ಳೋಣ ಬರ್ರಿ. ಒಂದು ಕಡಾಯಿ ಒಳಗೆ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡೇನಿ ರೀ. ಎಣ್ಣೆ ಸ್ವಲ್ಪ ಕಾದ್ಮೇಲೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಬರೀ ಜೀರಿಗೆ ಚಟ್ಪಟ ಅಂದಮೇಲೆ ಇಲ್ಲಿ 2 ಮೆಣ್ಸಿನ್ಕಾಯಿ ಹಾಕ್ಕೊಂಡೇನಿ ರೀ. ನಿಮ್ಗೆ ಖಾರಕ್ಕೆ ಎಷ್ಟು ಬೇಕು ನೋಡಿ ಹಾಕ್ಕೊಡ್ರಿ. ಇಲ್ಲಿ ನಾನು 2 ಹಾಕ್ಕೊಂಡೇನಿ. ಮೆಣ್ಸಿನ್ಕಾಯಿ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಒಂದು ದೊಡ್ಡ ಸೈಜ್ ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡೇನಿ ನೋಡಿರಿ. ನೀವು ಬೇಕಿದ್ರೆ ಸ್ಲೈಸ್ ಮಾಡಿ ಹಾಕ್ಕೊಡ್ರಿ. ಈಗ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ತುರಿದಿರೋಂಥ ಶುಂಠಿ ಹಾಕ್ಕೊಂಡೇನಿ. ಈಗ ನೋಡಿರಿ, ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕಾಗ್ತೈತಿ. ಇದೇನು ಜಾಸ್ತಿ ಫ್ರೈ ಆಗೋದು ಬೇಕಾಗಿಲ್ಲ ರೀ ಸ್ಯಾಂಡ್ವಿಚ್ಗೆ. ನೋಡಿರಿ, ಇಷ್ಟು ಫ್ರೈ ಆದರೆ ಸಾಕು. ಇದಕ್ಕೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅರ್ಶಿನ ಪುಡಿ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹಾಕ್ಕೊಂಡೆ ನೋಡಿರಿ. ಹಂಗೆ ಇಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಕೊಂಡೇನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೆಲ್ಲ ಹಾಕಿದ ಮೇಲೆ ಒಂದು 2 ಸೆಕೆಂಡ್ ಇದನ್ನು ಮಿಕ್ಸ್ ಮಾಡಿಕೊಡ್ರಿ, ಲೋ ಫ್ಲೇಮ್ ಒಳಗೆ ಇಟ್ಕೊಂಡು. ಈಗ ನೋಡಿರಿ, ಇದೆಲ್ಲ ಫ್ರೈ ಆಗೈತಿ. ಇದಕ್ಕೆ ನಾನು 3 ಮೀಡಿಯಮ್ ಸೈಜ್ ಆಲೂಗಡ್ಡೆನ ಬೇಯಿಸ್ಬಿಟ್ಟು ಸ್ಮ್ಯಾಶ್ ಮಾಡಿ ಹಾಕ್ಕೊಳತ್ತೇನೆ ರೀ.
ಈಗ ಇದನ್ನು ಹಾಕಿದ ಮೇಲೆ ಒಂದು ಅರ್ಧ ಕಪ್ ಆಗುವಷ್ಟು ಬೇಯಿಸಿರೋಂಥ ಫ್ರೆಶ್ ಬಟಾಣಿ ಹಾಕ್ಕೊಳತ್ತೇನೆ ರೀ. ಈಗ ನೋಡಿರಿ, ಇದಕ್ಕೆ 1 ಕಪ್ ಆಗುವಷ್ಟು ಪನ್ನೀರನ್ನ ಈ ರೀತಿಯಾಗಿ ಸಣ್ಣದಾಗಿ ಪೀಸ್ ಮಾಡಿ ಹಾಕ್ಕೊಳತ್ತೀನಿ. ಪನ್ನೀರ್ ಹಾಕೋದ್ರಿಂದ ಟೇಸ್ಟ್ ಭಾಳ ಅಂದ್ರೆ ಭಾಳ ಮಸ್ತ್ ಬರ್ತೈತಿ. ನೀವು ಇದ್ರ ಹಾಕ್ಕೊಡ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು ರೀ. ಈಗ ನೋಡಿರಿ, ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಚಾಟ್ ಮಸಾಲ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಹಂಗೆ ಒಂದು ಅರ್ಧ ಹೋಳು ಲಿಂಬೆ ಹಣ್ಣಿನ ರಸ ಹಾಕಿಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗ್ತೈತಿ ಚೆಂದಂಗೆ. ನೋಡಿರಿ, ಇದಿಷ್ಟು ಮಿಕ್ಸ್ ಮಾಡಿದ್ರೆ ಸ್ಯಾಂಡ್ವಿಚ್ ಮಸಾಲಾನು ರೆಡಿ ಆಗ್ತೈತಿ. ಅಲ್ಲೇ ಲೈಟಾಗಿ ಇದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಡ್ರಿ. ಈಗ ನೋಡಿರಿ, ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣಂತ್ರಿ. ಸ್ಟಫಿಂಗ್ ಎಲ್ಲನೂ ತಣ್ಣಗಾಗೋವರೆಗೆ ಈ ಕಡೆ ಬ್ರೆಡ್ ಟೋಸ್ಟ್ಗೆ ರೆಡಿ ಮಾಡ್ಕೊಳ್ಳೋಣಂತ್ರಿ. ಇಲ್ಲಿ ನೋಡಿರಿ, ಒಂದು 4 ಪೀಸ್ ಆಗುವಷ್ಟು ಬ್ರೆಡ್ ತೊಗೊಂಡನಿ. ಇದಕ್ಕೆ ಒಂದು 2 ಪೀಸಿಗೆನ ಕೆಚಪ್ ಹಾಕ್ಕೊಳತ್ತನ್ರಿ. ಕೆಚಪ್ ಹಾಕ್ಕೊಂಡು ಎಲ್ಲ ಕಡೆ ಸ್ಪ್ರೆಡ್ ಮಾಡಿಕೊಡ್ರಿ ಚೆನ್ನಾಗ. ನೋಡಿರಿ, ಈ ಕಡೆ ಎಲ್ಲನೂ ಸ್ಪ್ರೆಡ್ ಮಾಡಿ ಆಗೈತಿ ಕೆಚಪ್ನ. ಇನ್ನೆರಡು ಸ್ಲೈಸಿಗೆ ಸ್ಯಾಂಡ್ವಿಚ್ ಚಟ್ನಿ ಏನು ಮಾಡಿಟ್ಕೊಂಡಿದ್ವಲ್ರಿ, ಅದನ್ನು ಹಾಕ್ಕೊಳತ್ತನ ನೋಡಿರಿ. ಇದನ್ನು ಚೆನ್ನಾಗ ಎಲ್ಲ ಕಡೆ ಸ್ಪ್ರೆಡ್ ಮಾಡಿಕೊಡ್ರಿ. ಈಗ ನೋಡಿರಿ, ನಿಮ್ಗೆ ಕೆಚಪ್ ಇಷ್ಟ ಇಲ್ಲ ಅಂದ್ರೆ ನೀವು ಬೇಕಂದ್ರೆ ಬೆಣ್ಣಿನೂ ಹಾಕ್ಕೊಂಡು ಚೆನ್ನಾಗಿ 2 ಸ್ಲೈಸಿಗೆ ಅಪ್ಲೈ ಮಾಡ್ಕೊಳ್ಬೋದು. ಈಗ ನೋಡಿರಿ, 2 ಸ್ಲೈಸಿಗೆ ಚಟ್ನಿ ಮತ್ತು ಕೆಚಪ್ ಅಪ್ಲೈ ಮಾಡಿದ ಮೇಲೆ ಇದು ಆಲೂ ಮಟರ್ದೇನು ಸ್ಟಫಿಂಗ್ ಐತಲ್ರಿ, ಅದು ಪೂರ್ತಿ ತಣ್ಣಗಾಗೈತಿ. ಅದನ್ನು ನಿಮ್ಗೆ ಎಷ್ಟು ಬೇಕಂತ ಹೇಳಿ ನೋಡಿ ಹಾಕ್ಕೊಡ್ರಿ. ಅದೇನು ಇಷ್ಟ ಅಷ್ಟ ಅಂತ ಲಿಮಿಟ್ ಇರಂಗಿಲ್ಲ. ಈಗ ನೋಡಿರಿ, ಎಲ್ಲನೂ ಸ್ಟಫಿಂಗ್ ಹಾಕಿದ ಮೇಲೆ ಈಗ ನೋಡಿರಿ, ಸ್ಟಫಿಂಗ್ ಎಲ್ಲ ಹಾಕಿದ ಮೇಲೆ ಇನ್ನೊಂದು ಸ್ಲೈಸ್ ಏನು ಇರ್ತೈತಲ್ರಿ ಬ್ರೆಡ್ಡಿಂದ, ಆ ಸ್ಲೈಸ್ನ ಈ ಸ್ಟಫಿಂಗ್ ಮೇಲೆ ಹಾಕಿ ಈ ರೀತಿಯಾಗಿ ಕ್ಲೋಸ್ ಮಾಡ್ಕೊಳ್ಬೇಕಾಗ್ತೈತೆ ರೀ. ನೋಡಿರಿ, ಈಗ 2 ಬ್ರೆಡ್ ರೆಡಿ ಅದಾವೆ ಟೋಸ್ಟ್ ಆಗಲಿಕ್ಕೆ. ಈಗ ಈ ರೀತಿ ಕಾಣ್ತಾವೆ ನೋಡಿರಿ. ಬರೀ ಈ ಕಡೆ ನೋಡಿರಿ, ತವಿನೂ ಬಿಸಿ ಆಗೈತೆ. ಈ ತವಾದೊಳಗೆ ನಾನು 1 ಟೇಬಲ್ ಸ್ಪೂನ್ ಆಗುವಷ್ಟು ಸಾಲ್ಟೆಡ್ ಬಟ್ರ್ ಹಾಕ್ಕೊಂಡಾನಿ. ನೀವು ಬೇಕಿದ್ರೆ ಎಣ್ಣೆ ಅಥವಾ ತುಪ್ಪನೂ ಹಾಕ್ಕೊಳ್ಬೋದು ರೀ. ಈಗ ನೋಡಿರಿ, ಇದನ್ನು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಎರಡು ಸೈಡ್ ಟೋಸ್ಟ್ ಮಾಡ್ಕೊಳ್ಬೇಕಾಗ್ತೈತಿ. ಹೈ ಫ್ಲೇಮೆಲ್ಲ ಇಟ್ಕೊಂಡು ಟೋಸ್ಟ್ ಮಾಡೋಕೆ ಹೋಗ್ಬೇಡ್ರಿ, ಹೊತ್ತಿದ್ರೆ ತಿನ್ನಕ್ಕೆ ಅಷ್ಟು ಸರಿ ಆಗಂಗಿಲ್ಲ. ನೋಡಿರಿ, ನಾನು ಮೇಲ್ಗಡೆನೂ ಸ್ವಲ್ಪ ಬೆಣ್ಣೆ ಹಾಕ್ಕೊಳತ್ತೇನೆ. ನೀವು ಬೇಕಿದ್ರೆ ತುಪ್ಪ ಅಥವಾ ಎಣ್ಣೆನೂ ಯೂಸ್ ಮಾಡಿಕೊಡ್ರಿ. ಸಣ್ಣ ಮಕ್ಳು ಇತ್ತಂದ್ರೆ ಸ್ವಲ್ಪ ಅವ್ರಿಗೆ ಈ ರೀತಿ ತುಪ್ಪ ಅಥವಾ ಬೆಣ್ಣೆ ಹಚ್ಚಿ ಕೊಡ್ರಿ, ಭಾಳ ಅಂದ್ರೆ ಭಾಳ ಖುಷಿಪಟ್ಟು ತಿಂತಾರೆ. ಈಗ ನೋಡಿರಿ, ಕೆಳಗಡೆ ಒಂದು ಸೈಡ ಟೋಸ್ಟ್ ಆಗೈತೆ, ಅದನ್ನು ಈ ರೀತಿ ತಿರುವಿ ಹಾಕ್ಕೊಳತ್ತನ್ರಿ. ಎರಡು ಸೈಡ್ ಚಂದಂಗೆ ಟೋಸ್ಟ್ ಮಾಡಿಕೊಡ್ರಿ. ಈಗ ನೋಡಿರಿ, ಇನ್ನೊಂದು ಸ್ವಲ್ಪ ನಾನು ಬೆಣ್ಣೆ ಹಾಕ್ಕೊಳತ್ತೇನೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಮಕ್ಕಳಿಗೆ ಮನ್ಯಾಗಿನವ್ರಿಗೆ ಏನು ಮಾಡೋದು ಅಂತ ಚಿಂತೆ ಇದ್ರೆ ಒಂದು ಸಲ ಇದನ್ನು ಟ್ರೈ ಮಾಡಿರಿ. ಭಾಳ ಅಂದ್ರೆ ಭಾಳ ಬೇಗ ಆಗ್ತೈತಿ. ಮಕ್ಕಳಿಗೆ ಟಿಫಿನ್ ಬಾಕ್ಸಿಗೂ ಹಾಕಿ ಕೊಡ್ಬೋದು ರೀ. ಅವರು ಭಾಳ ಅಂದ್ರೆ ಭಾಳ ಖುಷಿಪಟ್ಟು ತಿಂತಾರೆ. ಈಗ ನೋಡಿರಿ, ಇದೆರಡೂ ರೆಡಿ ಆಗ್ಯಾವ ಸ್ಯಾಂಡ್ವಿಚ್. ಈಗ ಇದನ್ನು ನೀವು ಹಂಗನೂ ತಿನ್ಬೋದು ರೀ, ಇಲ್ಲ ಅಂದ್ರೆ ಸ್ಯಾಂಡ್ವಿಚ್ ಚಟ್ನಿ ಜೊತೆನೂ ತಿನ್ಬೋದು, ಇಲ್ಲಾಂದ್ರೆ ಕೆಚಪ್ ಜೊತೆನೂ ತಿನ್ಬೋದು.
ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಅನ್ನೋದು ಹೇಳ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಎಲ್ಲಾನು ವಿಡಿಯೋ ಶೇರ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಹಂಗೆ ಮತ್ತೆ ಸಿಗ್ತೀನಿ ನಿಮ್ಗೆ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ take care, bye bye, thank you so much for watching.